ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಭಾಮಿನಿ ಜೀವನನ್ನ ರೂಮ್ನಿಂದ ಹೊರಗೆ ಹಾಕಬೇಕು ಅಂತ ರಚನನ್ನ ಕೇಳ್ತಾಳೆ. rachana ಹೇಳ್ತಾಳೆ, ಅತ್ತೆ ನನಗೆ ಯಾವ ಅಭ್ಯಂತರನೂ ಏನಿಲ್ಲ, ಮೊದಲು ಆಚೆ ಕಳಿಸಿ ಅವ್ರನ್ನ ಅಂತ ಹೇಳಿ ಅಲ್ಲಿಂದ ಬೆಡ್ಶೀಟು ಎಲ್ಲ ಆಚೆ ಹಾಕ್ತಾರೆ. ರೂಮಿನಿಂದ ತಳ್ಳಿಬಿಡ್ತಾರೆ ಜೀವ ಹಾಗೆ ಬಾಲನ್ನ. ಆಗ ಭಾಮಿನಿ ಹೊರಗಡೆ ಬಂದು ಸಂಜೀವ ಗುಡ್ ನೈಟ್ ಅಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ನೋಡಿದರೆ ಬಾಲ, ಅಯ್ಯೋ ನನ್ನ ಜೀವದ ಮೇಲೆ ಯಾರಿಗೂ ಆಸೆನೇ ಇಲ್ವಲ್ಲಪ್ಪ, ನಾನು ಏನು ಮಾಡೋದು ಮಗ, ಸಾಂಗು ಡುಯೆಟು ಅಂತ ಹೇಳಿದಾಗ ಜೀವ ತಲೆ ಮೇಲೆ ಹೊಡೆದ ಅಂದರೆ ರೂಮಿನಿಂದ ಆಚೆ ಕಳಿಸಿದಾರೆ ಕಣೋ ಅವರು, ನನ್ನನ್ನು ಅವಮಾನ ಮಾಡಿದ್ದಾರೆ ಅಂತ ಜೀವ ಹೇಳ್ತಾನೆ. rachana ಒಳಗಡೆಯಿಂದನೇ ಏನು ಮಾಡ್ತಾರಂತೆ ಅಂತ ಕೇಳಿದಾಗ ಜೀವ ಹೇಳ್ತಾನೆ, ಏನು ಮಾಡೋಣ, ಇನ್ಮೇಲೆ ಈ ರೂಮ್ ಕಡೆ ನಾನು ಕಾಲಿಡಲ್ಲ ಅಂತ ಹೇಳ್ತಾನೆ ಜೀವ. ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಗೆಜ್ಜೆ ಎಲ್ಲ ತೊಗೊಂಡು ಹೋಗ್ತಾ ಇರ್ಬೇಕಾದ್ರೆ ಕನಕಾಂಬರಿ ಬಂದು, ದೇವಿ ಇಷ್ಟೊತ್ತಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದೆಯಾ ಅಂತ ಕೇಳಿದಾಗ, ಅದರಲ್ಲೂ ಇವತ್ತು ಅಮಾವಾಸ್ಯೆ ಇಲ್ವಲ್ಲೇ ಅಂತ ಕೇಳ್ತಾಳೆ ಕನಕಾಂಬರಿ. ಆಗ ದೇವಿ ಹೇಳ್ತಾಳೆ, ಪದ್ಮಜ ಪಾಲಿಗೆ ಇವತ್ತು ಅಮಾವಾಸ್ಯೆನೇ, ಅವಳಿಗೆ ಕೋಸಂಬರಿ ಬೇಕಂತೆ, ಅಕ್ಕಿ ಪಾಯಸ ಬೇಕಂತೆ, ಬೇಳೆ ತೋವೆ ಬೇಕಂತೆ. ಆಗ ಕನಕಾಂಬರಿ ಕೇಳ್ತಾಳೆ, ಸಪ್ಪೆ ಊಟ ಮಾಡ್ತಿದ್ದವಳಿಗೆ ಈ ಆಸೆಗಳೆಲ್ಲ ಯಾವಾಗ ಬಂತವಳಿಗೆ? ಅದಕ್ಕೆ ದೇವಿ ಹೇಳ್ತಾಳೆ, ಈಗೀಗ ಆಸೆ ಪಡ್ತಾ ಇದ್ದಾರೆ, ಎಲ್ಲೋ ಒಂದು ಮೂಲೆ ಕಡೆ ಅವಳಿಗೆ ಮನಸ್ಸಲ್ಲಿ ಒಂದು ಧೈರ್ಯ ಬರ್ತಾ ಬರ್ತಾ ಇದೆ, ಇಣುಕ್ ನೋಡ್ತಾ ಇದೆ. ಅವಳನ್ನ ಈಗಲೇ ಹೊಸ್ಕಾಕಿ ಭಯದಲ್ಲಿ ಬೇಯಿಸ್ಲಿಲ್ಲ ಅಂದರೆ ನಾಳೆ ದಿನ ಒಬ್ಬಟ್ಟು ಚಕ್ಲಿ ನಿಪ್ಪಟ್ಟು ಅಂತ ಎಲ್ಲ ಕೇಳೋಕೆ ಶುರು ಮಾಡ್ತಾಳೆ. ಇದನ್ನೆಲ್ಲ ಕೇಳಿದ ಕನಕಾಂಬರಿ ಹೇಳ್ತಾಳೆ, ದೇವಿ ಇನ್ಮೇಲೆ ನಾವು ತುಂಬ ಹುಷಾರಾಗಿರಬೇಕು, ತುಂಬ ಮುಂದುವರೆದು ಬಿಟ್ಟಿದ್ದಾಳೆ ಅವಳು. ಆಗ ದೇವಿ ಹೇಳ್ತಾಳೆ, ಅದಕ್ಕೆ ಒಂದು ರೌಂಡು ನಂದು ಉಗ್ರ ರೂಪನ ತೋರಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಪದ್ಮಜಗೆ ಇದ್ದಕ್ಕಿದ್ದಂಗೆ ಈ ಆಸೆಗಳೆಲ್ಲ ಹೇಗೆ ಬಂತು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಜೀವನ ತೋರಿಸ್ತಾರೆ. ಜೀವ ಡುಯೆಟ್ ಸಾಂಗ್ ಆಡಲಿಲ್ಲ ಅಂದರೆ ಎಲ್ಲಿ ನಾನು ಸತ್ತೋಗ್ಬಿಡ್ತೀನೋ ಅಂತ ಮಲಗಿರೋ ಜೀವನ ತಿವಿದು ಎಬ್ಬಿಸ್ತಾನೆ. ಆಗ ಬಾಲ ಎದ್ಬಿಟ್ಟು ಏನೋ ನಿಂದು ಗೋಳು ಅಂತ ಕೇಳಿದಾಗ ಬಾಲ ಹೇಳ್ತಾನೆ, ಡುಯೆಟ್ ಹಾಡು. ಜೀವ ಡುಯೆಟ್ ಮನೆ ಹಾಳಾಗ, ನಾನೇ ಪನಿಷ್ಮೆಂಟ್ ಸಿಕ್ಕಿ ಫುಟ್ಪಾತಲ್ಲಿ ಬಂದು ಮಲಗಿರೋ ಥರ ಮಲಗಿದ್ದೀನಿ, ನಿಂದು ಬೇರೆ ಅಂತ ಹೇಳ್ತಾನೆ. ಅದರಲ್ಲೂ ನನ್ನ ಹೆಂಡ್ತಿ ಬೇರೆ ನನ್ನನ್ನು ಕೇರ್ ಮಾಡ್ತಾ ಇಲ್ಲ, ಡುಯೆಟ್ ಅಂತೆ ಡುಯೆಟು. ಈ ಕಡೆ ಬಾಲ ನೀನು ನೋಡಿದ್ರೆ ತುಂಬ ಫೀಲ್ ಮಾಡ್ಕೊಂಡು ಹೇಳ್ತಾನೆ, ಅಲ್ಲ ಕಣೋ ಹೂವೆಲ್ಲ ಬಾಡೋಗುತ್ತೆ ಕಣೋ. ಜೀವ ಹೇಳ್ತಾನೆ, ಒಂದಿನಕ್ಕೆಲ್ಲ ಬಾಡಲ್ಲ ಬಿಡು ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಹೂವು ಬಾಡಲ್ಲ ಕಣೋ, ನಾನು ಬಾಡೋಗ್ತೀನಿ ಅಂತ ಹೇಳ್ತಾನೆ. ಪೇಪರಲ್ಲಿ ನನ್ನ ರಾಶಿಯವರಿಗೆ ಪ್ರಾಣಾಪಾಯ ಇದೆ ಅಂತ ಬರೆದಿದ್ರು, ನೀನು ನೋಡಿದರೆ ನನ್ನ ಮೇಲೆ ಆಣೆ ಮಾಡಿದೀಯ, ಸಿಚುವೇಶನ್ ನೋಡಿದರೆ ತಮಟೆ ಸೌಂಡು ಗ್ಯಾರಂಟಿ ಅಂತ ಅನ್ನಿಸ್ತಾ ಇದೆ. ಲೋ ಹೋಗೋ ಡುಯೆಟ್ ಹಾಡು ಹೋಗೋ ಬಾಲ ಹೇಳ್ತಾನೆ. ಆಗ ಕೃಷ್ಣ ಬರ್ತಾಳೆ, ಬಾಲಮ್ಮಮ್ಮ ಇನ್ನೂ ನಿದ್ದೆ ಮಾಡಿಲ್ವಾ ಅಂತ ಹೇಳಿದಾಗ, ಎಲ್ಲಮ್ಮ ಇವ್ರು ನನಗೆ ನಿದ್ದೆ ಮಾಡೋಕ್ಕೆ ಬಿಡ್ತಾರೆ, ಮದುವೆ ಆಗಿದ್ದಾರೆ ಅನ್ನೋದು ಬಿಟ್ಟರೆ ಗಂಡ ಹೆಂಡತಿ ಥರ ಎಲ್ಲಮ್ಮ ಇದ್ದಾರೆ ಇವರು. ಕೃಷ್ಣ ಹೇಳ್ತಾಳೆ, ಹೌದು ಬಾಲಮ್ಮಮ್ಮ, ಯಾವಾಗ ನೋಡ್ರು ಕಚ್ಚಾಡ್ತಾನೆ ಇರ್ತಾರೆ ಅಂತ ಹೇಳ್ತಾಳೆ. ಅವರಿಬ್ಬರು ಒಂದಾಗಲಿ ಅಂತಂದು ನಾನು ಒಂದು ಸೆಟಪ್ ಮಾಡಿದ್ದೆ, ಆದರೆ ಅವರು ಏನು ಕೇಳ್ತಾ ಇಲ್ಲ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಬಾಲಮ್ಮಮ್ಮ ಯಾರ ಮೇಲಾದರೂ ಆಣೆ ಮಾಡಿದರೆ ಅವ್ರು ಸತ್ತೋಗ್ತಾರಂತೆ ನಿಜ ಅಲ್ವಾ ಅಂತ ಹೇಳಿದಾಗ ಹೌದು ಅಂತ ಅವ್ನು ಕನಸು ಕಾಣೋಕ್ಕೆ ಶುರು ಮಾಡ್ತಾನೆ. ಇಲ್ಲಿ ನೋಡ್ರೆ ಬಾಲ ಸತ್ತಿರೋ ಥರ ಮಲಗಿರ್ತಾನೆ. ಹಾಗೆ rachana ಹಾಗೆ jeeva ಒಬ್ರಿಗೊಬ್ರು ಅಳ್ತಾ ಇರ್ತಾರೆ. ಇಷ್ಟು ಬೇಗ ಹೋಗ್ಬಿಟ್ಟಲ್ಲ ಮಗ, ನೀನು ಸ್ವರ್ಗಕ್ಕೆ ಹೋಗ್ತೀಯ ಬಿಡು. jeeva ಹೇಳ್ತಾರೆ. ಇಬ್ಬರು ಒಬ್ರಿಗೊಬ್ರು ಬಾಲನ ಮೇಲೆ ಹಾರ ಹಾಕಿ ಅಳೋದಕ್ಕೆ ಶುರು ಮಾಡ್ತಾರೆ. ಆಗ ಬಾಲ ಸತ್ತಿರೋ ಇದರಲ್ಲಿ ಹೇಳ್ತಾನೆ, ನೀವಿಬ್ಬರು ಆಣೆ ಮಾಡಿಬಿಟ್ಟು ನನ್ನ ಜಲ್ದಿ ಕಳಿಸ್ಬಿಟ್ರಲ್ಲೋ, ಡುಯೆಟ್ ಸಾಂಗ್ ಆಡಲಿಲ್ಲ ಏನಿಲ್ಲ, ನಿಮ್ಮಿಂದನೇ ನಾನು ಸತ್ತಿದ್ದು ಅಂತ ಯೋಚನೆ ಮಾಡ್ತಾ ಹೇಳ್ತಾ ಇರ್ತಾನೆ ಅವರಿಗೆ. rachana ನು ಬಾಲ ಅಣ್ಣ ನೀವು ತುಂಬ ಒಳ್ಳೆಯವರು ಬಾಲ ಅಣ್ಣ ಅಂತ ಅವಳು ಫೀಲಿಂಗ್ನ ಹಂಚ್ಕೊಂಡು ಅಳ್ತಾ ಇರ್ತಾಳೆ. ನಿಮ್ಮಿಂದನೇ ಅಲ್ವಾ ನಾನು ಇದಾಗಿದ್ದು ಅಂತ ಅವರಿಬ್ಬರನ್ನ ಕತ್ತಿಸ್ಕಕ್ಕಂತ ಎದ್ಬಿಡ್ತಾನೆ. ಕನಸು ಕಾಣೋದನ್ನು ನಿಜವಾಗ್ಲೂ ಜೀವನ್ಗೆ ಕತ್ತಿಸ್ಕಕ್ಕೆ ಹಚ್ಬಿಡ್ತಾನೆ. ಆಗ jeeva ಎಚ್ಚರ ಎದ್ಬಿಟ್ಟು ಹೇಳ್ತಾನೆ, ಯಾಕೋ ಕತ್ತಿಸುಕ್ತಾ ಇದೀಯಾ, ಏನೋ ಆಗಿದೆ ನಿನಗೆ ಅಂತ ಕೇಳ್ತಾನೆ jeeva. jeeva ಎದ್ದು ಹೇಳ್ತಾನೆ, ಏನೋ ಹುಚ್ಚಿಡ್ದಿದೆಯೇನೋ, ಯಾಕೋ ಹೀಗೆ ಮಾಡ್ತಾಯಿದೀಯ, ಎದ್ದೋಗೋ ಆಚೆ ಅಂತ ಹೇಳಿದಾಗ ಬಾಲ ಅಯ್ಯೋ ನನಗೆ ಏನಾಗ್ತಿದೆಯೋ ಅಂತ ಗೊಣಗಾಡ್ತಾ ಇರ್ತಾನೆ. ಅದರಲ್ಲೂ ನನಗೆ ಏನೇನೋ ಆಗ್ತಾ ಇದೆ, ಏನಾದರೂ ಇದಕ್ಕೊಂದು ಮದ್ದು ಹುಡುಕ್ಬೇಕು ಅಂತ ಹೇಳಿದಾಗ jeeva ಹೇಳ್ತಾನೆ, ಇಲ್ಲಿಂದ ಎದ್ದು ಹೋಗಲಿಲ್ಲ ಅಂದರೆ ಈಗ ನಿನ್ನ ಕತ್ತು ನಾನೇ ಇಸಕ್ಬಿಡ್ತೀನಿ ಅಂತ jeeva ಹೇಳ್ತಾನೆ. ಆಗ ಬಾಲ ಹೆದರ್ಕೊಂಡು ಹೋಗ್ತಾನೆ. ಈ ಕಡೆ ಪದ್ಮಜ ರೂಮಲ್ಲಿ ದೇವಿ ಬಂದು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಕುಣಿಯೋದಕ್ಕೆ ಅಂತ ಮೇಣದ ಬತ್ತಿ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಂಡಿರ್ತಾಳೆ. ಆ ಕಡೆ ಪದ್ಮಜ ಅವ್ರು ಹೇಳ್ತಾರೆ, ಬೇಡ ದೇವಿ ಬೇಡ ಅಂತ ಹೇಳ್ತಾ ಇರ್ತಾರೆ. ಅವಳು ನಕ್ಕೊಂತ ಬತ್ತಿ ಎಲ್ಲ ಹಚ್ಕೊಂಡು ಕುಣಿಯೋಕ್ಕೆ ಶುರು ಮಾಡ್ತಾಳೆ. ಹೀಗೆಲ್ಲ ಮಾಡಬೇಡ ದೇವಿ, ತುಂಬ ಹೆದರಿಕೆ ಆಗ್ತಾ ಇದೆ, ನಾನೇನು ತಪ್ಪು ಮಾಡಿದ್ದೀನಂತ ಹೀಗೆ ಮಾಡ್ತಾ ಇದೀಯ ನೀನು ಅಂತ ಕೇಳಿದಾಗ, ಕೋಸಂಬರಿ ಅಕ್ಕಿ ಪಾಯಸ ಬೇಳೆ ತವ್ವೆ ಅಂತ ಹೇಳ್ತಾಳೆ. ಯಾಕೋ ತಿನ್ನಬೇಕು ಅನ್ನಿಸ್ತು ಅದಕ್ಕೆ ಕೇಳಿದೆ ಅಂತ ಪದ್ಮಜ ಅವ್ರು ಹೇಳ್ತಾರೆ. ಅದೇ ನೀವು ಕೇಳಿಸಿದ್ರಲ್ಲ, ನಿಮ್ಗೆ ಆಸೆ ಹುಟ್ತಲ್ಲ, ಅದಕ್ಕೆ ನನಗೆ ಕೋಪ ಬರೋದು, ಅದೇ ನನ್ನ ನೆಮ್ಮದಿ ಕೆಡಿಸೋದು, ಅದಕ್ಕೆ ನಾನು ಹೀಗೆ ಬಂದಿದ್ದೀನಿ, ಸುಮ್ಮನೆ ಇರೋಕ್ಕೆ ಬಿಡ್ತಿದ್ದೀನ ನಿಮಗೆ, ನೀನು ನಾಲ್ಗೆ ರುಚಿ ನೋಡ್ತಾ ಇದೀಯ, ಸಪ್ಪೆ ತಿಂದು ತಿಂದು ಸಾಯಬೇಕು ನೀನು, ಅದಕ್ಕೆ ತಾನೇ ಸಪ್ಪೆ ಊಟ ಕೊಡ್ತಾ ಇದ್ದಿದ್ದು, ಅದು ಹೇಗೆ ನಿನಗೆ ಅಷ್ಟೊಂದು ಧೈರ್ಯ ಬಂತು, ಅದರಲ್ಲಿ ನಿನ್ನ ಮುಖದಲ್ಲಿ ನಗು ಕಾಣಿಸ್ತಾ ಇದೆ, ಆ ಕಳೆ ಕಾಣಿಸ್ತಾ ಇದೆ, ಅದು ಹೇಗೆ ಬಂತು, ಹಾಗಾದರೆ ನಾನು ಎಲ್ಲಾದರೂ ಮೈ ಮರ್ತಿದ್ದೀನಾ, ಇಲ್ವಲ್ಲ, ನಾನು ಕರೆಕ್ಟಾಗೇ ಇದ್ದೀನಿ, ಇನ್ಮೇಲೆ ಇನ್ನೂ ಕರೆಕ್ಟಾಗೇ ಇರ್ತೀನಿ ಅಂತ ದೇವಿ ಹೇಳ್ತಾಳೆ. ನಿಮ್ಮ ಈ ಜಗದೀಶ್ ಕುಟುಂಬದಲ್ಲಿ ಯಾರೂ ನೆಮ್ಮದಿಯಾಗಿ ಇರಬಾರ್ದು, ನೆಮ್ಮದಿಯಾಗಿ ಇರೋದಕ್ಕೂ ನಾನು ಬಿಡೋದಿಲ್ಲ ಅಂತ ದೇವಿ ಹೇಳಿದಾಗ ಪದ್ಮಜ ಬೇಡ ದೇವಿ ಬೇಡ, ನಾನು ಬಿಟ್ಬಿಡು ಅಂತ ಎಷ್ಟು ಕೇಳ್ಕೊಂಡ್ರು ಅವಳು ಕೇಳೋದಿಲ್ಲ.
ಈ ಕಡೆ rachana ಮಲಗಿರ್ತಾಳೆ. rachana ಮಲಗಿರೋ ಕೋಣೆಗೆ ಬಾಲ ಬರ್ತಾನೆ. ಒಂದೇ ಸಲಿಗೆ ಕತ್ತಲಲ್ಲಿ ಬಂದು ಮಾತಾಡ್ಸಿದ್ದಕ್ಕೆ rachana ಹೆದರ್ಕೊಂಡ್ಬಿಡ್ತಾಳೆ. ಇಲ್ಲ ಇಲ್ಲ, ನಾನಿನ್ನೂ ಸತ್ತಿಲ್ಲ, ದೆವ್ವ ಆಗಿಲ್ಲ, ನಾನೇ ಅಂತ ಬಾಲ ಹೇಳ್ತಾನೆ. ಏನು ಬಂದಿದ್ದು ಅಂತ ಕೇಳಿದಾಗ ಜೀವ ಒಬ್ಬನೇ ಅಲ್ಲಿ ಕೊರಗಾಡ್ತಾ ಇದ್ದಾನೆ, ಒಂಟಿಯಾಗಿದ್ದೀನಿ ಅಂತ ಇದ್ದಾನೆ, ಬಾ ಸ್ವಲ್ಪ ಮಾತಾಡಿಸು ಅಂತ ಕೇಳ್ತಾನೆ ಬಾಲ. ಅದಕ್ಕೆ rachana ಹೇಳ್ತಾಳೆ, ಇಲ್ಲ ನಾನು ಬರೋದಿಲ್ಲ ಅಂತ rachana ಹೇಳಿದಾಗ, ಬಾರಮ್ಮ ಅವನು ಮಲಗಿಲ್ಲ ಏನಿಲ್ಲ, ಒಂದು ಸ್ವಲ್ಪ ಹೊತ್ತಾಯಿತು ಎದ್ದೆದ್ದು ಕೂರ್ತಾ ಇದ್ದಾನೆ ಅಂತ ಹೇಳಿದಾಗ, ಓ ಆಲ್ರೆಡಿ ನಿದ್ದೆನೂ ಮಾಡಿ ಈಗ ಎಚ್ಚರ ಇದ್ದಾರಾ, ಹಾಗಾದರೆ ನಾವೇ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇರೋದು, ಕೃಷ್ಣ ಮಲ್ಗಮ್ಮ ಅಂತ ಹೇಳ್ತಾಳೆ. ಬಾಲ ಎಷ್ಟು ರಿಕ್ವೆಸ್ಟ್ ಮಾಡಿದ್ರೂ ಕೇಳೋದಿಲ್ಲ. ಬಾಲನಿಗೆ ಸುಳ್ಳು ಆಣೆ ಮಾಡಿರೋದು ಎಲ್ಲಿ ನಾನು ಸತ್ತೋಗ್ಬಿಡ್ತೀನೋ ಅನ್ನೋ ಭಯ ಇರುತ್ತೆ, ಆದರೂ ಕೇರ್ ಮಾಡೋದಿಲ್ಲ, ನಾವು ಮಲ್ಕೊತೀವಂತ ಮಲ್ಕೊಂಬಿಡ್ತಾರೆ. ಈ ಕಡೆ ನೋಡಿದರೆ ದೇವಿ ಕೋಪದಲ್ಲಿ ಪದ್ಮಜ ಅವ್ರನ್ನ ಕ್ಲಾಸ್ ತೊಗೊಂಡು ಬೈತಾನೇ ಇರ್ತಾಳೆ. ಪದ್ಮಜ ನೋಡಿದ್ರೆ ಎಷ್ಟೊಂದು ಅಳ್ತಾ ಇರ್ತಾಳೆ. ಏನು ದೊಡಮ್ಮ ಅಳೋ ಸೌಂಡೇ ಒಂಥರ ಚೇಂಜ್ ಆಗಿದೆ ಅಂತ ಹೇಳಿದಾಗ ಪದ್ಮಜ ಅವ್ರು ಹೇಳ್ತಾರೆ, ನಿನ್ನ ಕಣ್ಣೆದುರೇ ದಿನ ಅಳೋ ಹಾಗೆ ಅಳ್ತಾ ಇದ್ದೀನಲ್ಲ ಅಂತ ಹೇಳಿದಾಗ, ಇದು ಸಾಕಾಗ್ತಾ ಇಲ್ಲ ನನಗೆ, ನಾನು ನಿನ್ನನ್ನು ನೆಮ್ಮದಿಯಾಗಿ ಇರೋಕ್ಕೂ ಬಿಡೋದಿಲ್ಲ, ಅದು ಹೇಗೆ ನಿನಗೆ ಇಷ್ಟೊಂದು ಕಾನ್ಫಿಡೆಂಟ್ ಬಂದಿದೆ, ಅದನ್ನೆಲ್ಲ ಹೊಡೆದಾಕ್ತೀನಿ, ಅಲ್ಲೇ ನಿನಗೆ ಶಕ್ತಿ ಹೆಚ್ಚುತ್ತಾ ಇದೆಯಲ್ವಾ, ಆ ಶಕ್ತಿ ಕುಂದಬೇಕಂದ್ರೆ ನಿನಗೆ ನೀನೆಷ್ಟು ನರಳಾಡಬೇಕಂದ್ರೆ ಅಷ್ಟು ನರಳಾಡಬೇಕು, ಹಾಗೆ ಮಾಡ್ತೀನಿ ನಿಮ್ಮನ್ನು. ಅದರಲ್ಲೂ ನಮ್ಮಪ್ಪ ಹೇಗೆ ಚಿತೆಯಲ್ಲಿ ಹುರಿದು ಬೆಂದು ಹೋದರೂ ಹಾಗೆ ಮಾಡ್ತೀನಿ ನಿಮಗೆ ಅಂತ ಕೇಳಿದಾಗ ಮತ್ತೆ ಪದ್ಮಜ ಅವರು ಹೇಳ್ತಾರೆ, ಏನು ತಪ್ಪು ಮಾಡಿದ್ದೀನಿ ಅಂತಂದು ಈ ಥರ ಶಿಕ್ಷೆ ಕೊಡ್ತಾ ಇದೀಯ ದೇವಿ ನೀನು ನನಗೆ ಅಂತ ಕೇಳಿದಾಗ, ಎಷ್ಟು ಸಲ ಹೇಳಬೇಕು, ಅದೇ ತೋವೆ ಅಕ್ಕಿ ಪಾಯಸ ಕೋಸಂಬರಿ ಕೇಳಿದೆಯಲ್ಲ ಅದೇ ನನಗೆ ಬಂದಿರೋದು ಅಂತ ಹೇಳಿದಾಗ, ಕೃಷ್ಣ ಜನ್ಮಾಷ್ಟಮಿ ಅದಕ್ಕೆ ಕೇಳಿದೆ ಅಂತ ಪದ್ಮಜ ಅವರು ಹೇಳ್ತಾರೆ. ಓ ನಿನಗೆ ಅದೆಲ್ಲ ನೆನಪಿದೆಯಾ, ಹಾಗಾದರೆ ನೀನೇನು ಮರ್ತಿಲ್ವಾ, ನಿನಗೇನು ಮರು ಬರಬೇಕಂತಾನೆ ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದಿದ್ದು, ಸರಿ ಇರು ಬರ್ತೀನಿ, ಹಾಗಾದರೆ ನಿನಗೆ ನೆನಪಿನ ಶಕ್ತಿ ಹೆಚ್ಚುತ್ತಾ ಇದೆ ಅನ್ನು ಮಾಡ್ತೀನಿ ಅಂತಂದು ಇಂಜೆಕ್ಷನ್ ತೊಗೊಂಬರೋಕ್ಕೆ ಅಂತ ಕಬೋರ್ಡ್ ಓಪನ್ ಮಾಡಿ ಇಂಜೆಕ್ಷನ್ ತೆಗಿತಾಳೆ. ಅದನ್ನು ನೋಡಿ ಪದ್ಮಜ ಅವರು ತುಂಬ ಹೆದರ್ಕೊಂಡು, ದೇವಿ ಬೇಡಮ್ಮ ನಿನಗೆ ಕೈ ಮುಗಿತೀನಿ ಬೇಡ ಅಂತ ಕೇಳ್ತಾರೆ. ಈ ಕಡೆ ನೋಡಿದರೆ ಬಾಲ ನಾನು ಎಲ್ಲಿ ಸತ್ತೋಗ್ಬಿಡ್ತೀನೋ ಸುಳ್ಳಾಣೆಗೆ ಅಂತ ಯೋಚನೆ ಮಾಡಿಕೊಂಡು ಅದೇ ಭ್ರಮೆ ತುಂಬಿಕೊಂಡಿರ್ತಾನೆ. ಹೋಗಿ ಮಲಗಿರೋ ಜೀವನ ಎಬ್ಬಿಸ್ತಾನೆ. ಜೀವನ ಎದ್ದೇಳೋ ಎದ್ದೇಳೋ, ಅಲ್ಲೇ ನಿನ್ನ ದಿನ ಮುಗ್ದಿದೆ ಎದ್ದೇಳೋ ಅಂತ ಎಬ್ಬಿಸ್ತಾನೆ. ಆಲ್ರೆಡಿ ನಿನ್ನ ಶಿಕ್ಷೆ ಮುಗೀತು ಎದ್ದೇಳೋ ಜೀವ ಅಂತ ಕೇಳಿದಾಗ ಜೀವ ಹೇಳ್ತಾನೆ, ಎಲ್ಲಿ ಮುಗೀತೋ, ಇನ್ನೂ ಒಂದು ದಿನನೂ ಕೂಡ ಆಗಿಲ್ಲ ಅಂತ ಹೇಳಿದಾಗ, ಬಾಮಿನಿ ಅತ್ತೆ ನಿನ್ನೆ ಅಲ್ವಾ ನಿಮಗೆ ಕೊಟ್ಟಿರೋ ಶಿಕ್ಷೆ, ಈಗ 12 ಗಂಟೆ ಆಗೋಯ್ತು, 12 ಗಂಟೆ ಮುಗೀತಾ ಅಂದರೆ ಮುಗ್ದೇ ಹೋತು, ಒಂದಿನ ಕಳೆದಂಗೆ ಅಲ್ವಾ ಅಂತ ಬಾಲ ಹೇಳಿದಾಗ, 24 ಗಂಟೆ ಆಗಬೇಕು ಕಣೋ, ಆವಾಗ ಒಂದು ದಿನ ಆಗುತ್ತೆ ಅಂತ ಜೀವ ಹೇಳ್ತಾನೆ.
ಬಾಲ ಹೇಳ್ತಾನೆ, 24 ಗಂಟೆ ಅಂತ ಹೇಳಿಲ್ವಲ್ಲ, ಆಗೋಯ್ತಲ್ಲ ಈಗ 12 ಗಂಟೆಗೆ, ನಡಿ ಹೋಗು ಅಂತ ಹೇಳ್ತಾನೆ. ಆಗ ಜೀವ, ಹೌದಲ್ವ ನೀನು ಹೇಳೋದು ಕರೆಕ್ಟು, ಅವರೇನು 24 ಗಂಟೆ ಅಂತ ಹೇಳಿಲ್ಲ, ರಾತ್ರಿ 12 ಗಂಟೆಗೆ ಅಲ್ಲಿಗೆ ಆಗೋಯ್ತಲ್ಲ, ನೀನು ಹೇಳೋದ್ರಲ್ಲೂ ಒಂದು ಲಾಜಿಕ್ ಇದೆ, ಸರಿ ನಡಿ ಹೋಗೋಣ ಅಂತ ಇಬ್ಬರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಕೋಪದಲ್ಲಿ ಇಂಜೆಕ್ಷನ್ನ ತೊಗೊಂಬಂದು ಅವಳಿಗೆ ಹಾಕೋಕ್ಕೆ ಅಂತ ಪ್ರಯತ್ನ ಪಡ್ತಾ ಇರ್ತಾಳೆ. ಪದ್ಮಜ ಅವರು ಎಷ್ಟು ಬೇಡ್ಕೊಂಡ್ರು ಬೇಡ ಅಂತ ಕೇಳಿದ್ರು ಕೇಳೋದಿಲ್ಲ. ನನಗೆ ಮೈಯೆಲ್ಲ ಉರಿಯುತ್ತೆ, ಹೇಗೇಗೋ ಆಗುತ್ತೆ, ಬೇಡಮ್ಮ ನಿನಗೆ ಕೈ ಮುಗಿತೀನಿ ಅಂತೆಲ್ಲ ಪದ್ಮಜ ರಿಕ್ವೆಸ್ಟ್ ಮಾಡ್ಕೊತಾರೆ. ನಿನಗೆ ಎಷ್ಟು ಮೈ ಉರಿಯುತ್ತೆ ಅದೇ ನನಗೆ ಖುಷಿ ಕೊಡೋದು, ಇಂಜೆಕ್ಷನ್ ನಾನು ಕೊಡ್ತೀನಿ, ನೀನು ತೊಗೊಳ್ಲೇಬೇಕು, ರೆಡಿ ಇದೆ ಇಂಜೆಕ್ಷನ್ನು ಅಂತ ಹೇಳ್ತಾಳೆ. ಪದ್ಮಜ ದೇವಿಗೆ ಹೇಳ್ತಾಳೆ, ಇನ್ಮೇಲೆ ಯಾವುದು ತಿನ್ನೋದಕ್ಕೂ ಆಸೆ ಪಡೋದಿಲ್ಲ, ಬೇಡಮ್ಮ ಅಂತ ಕೇಳ್ಕೊತಾಳೆ. ನೀವು ಆಸೆ ಪಡಬಾರ್ದು, ಯಾವುದ್ರ ಮೇಲೂ ಆಸೆ ಪಡಬಾರ್ದು ಅಂತಲೇ ನಾನು ನಿಮಗೆ ಇನ್ನೂ ಡಬಲ್ ಡೋಸ್ ಕೊಡೋದು ಅಂತ ದೇವಿ ಹೇಳ್ತಾಳೆ. ಈ ಕಡೆ rachana ಮಲಗಿರೋ ಕೋಣೆಗೆ ಜೀವ ಹಾಗೆ ಬಾಲ ಬಂದು ಅವಳನ್ನ ಹೇಗಾದರೂ ಮಾಡಿ ಎಬ್ಬಿಸ್ಬೇಕು ಅಂತ ಅಂದ್ಬಿಟ್ಟು ಗುಲಾಬಿ ತೊಗೊಂಬಂದು ಅವಳ ಮೇಲೆ ಎಸಿತಾರೆ. ಆವಾಗ ಎಚ್ಚರ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.